ನೋಡೇ ಬಿಡು ನೋಡು. ಅಪ್ಪು, ನೀ ಯಾರು ಅನ್ಬೇಕ? ಅಪ್ಪನ ಅಪ್ಪ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ನಮ್ಮ ಪಯಣ ಕಳ್ಳಿಗುಡ್ಡದ ಕಡೆ ನೋಡ್ರಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು. ಅರೆ ಇದೇನಿದು ಸ್ಟಾರ್ಟಿಂಗ್ ಎಲ್ಲ ವಚನ ಹೇಳಕ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಅನ್ಕೊಂಡ್ರಿ, ಯಾಕಂದ್ರ ಇವತ್ತಿನ ನಮ್ಮ ಪಯಣ ಕಳ್ಳಿಗುಡ್ಡ ಬಸವಣ್ಣನ ಕಡೆ ಹೊಂಟಿವಿ ನೋಡ್ರಿ. ಹೌದು, ಮತ್ ಇನ್ನೊಂದ್ ವಿಶೇಷ ಏನಂದ್ರ ಇದು ಬಂದು ಮಂಜಕ್ಕನ್ ಊರ್ ನೋಡ್ರಿ. ಅಂದ್ರ ಮಂಜಕ್ಕಂದ ಗಂಡನ್ ಮನಿ. ನಾವು ವಿಡಿಯೋ ಚಾಲೂ ಮಾಡೋಕ್ಕಿಂತ ಮುಂಚೆಕ ಅಂದ್ರ ಚಾನಲ್ ಚಾಲೂ ಮಾಡೋಕ್ ಮುಂಚೆಕ ಬಂದ್ ಹೋಗಿದ್ದೆ ನಾನು. ಬಟ್ ಚಾನಲ್ ಸ್ಟಾರ್ಟ್ ಆದ್ಮೇಲೆ ಬರಾಕ್ ಆಗಿದ್ದಿಲ್ಲ. ಇಲ್ಲೇನ್ ದೇವಸ್ಥಾನ ಕಾಣ್ಸಾತೈತ್ ನೋಡ್ರಿ ನಿಮ್ಗ, ನೋಡ್ಕೋರಿ ಬರ್ರಿ. ನಾನು ಬಸವಣ್ಣನ ನಿಮ್ಮ ದರ್ಶನ ಮಾಡಿಸ್ತೀನಿ.
ನಿಮ್ಮೂರ್ ಸ್ವಾಮಿ ಏನ್ ಪೂಜೆ?
ನಿಮ್ಮೂರ ನೀರು.
ಆ ಮಗನ ಹುಚ್ಚ. ಆರಾಮ ನೋಡ್ತೀನಿ, ಆರಾಮದ್ರೆ.
ಬರ್ತಿದ್ದಂಗನ ಕಳ್ಳಿಗುಡ್ಡ ಆಗ್ಲಿ, ಗುಳದ ಗುಡ್ಡು, ಕ್ವಾಟಿಕಲ್ ಎಲ್ಲಾ ನೋಡ್ರಿ, ಹತ್ತತ್ರ ಹಳ್ಳಿ ಎಲ್ಲಾ. ಹಂಗಾಗಿ ಪರಿಚಯ ಇರೋರು ಸಿಗ್ತಾರ. ಸಿಕ್ ತಕ್ಷಣ ಅವ್ವಾರ ಊರಾಗ ಯಾರೋ ಒಬ್ರು ಸಿಕ್ಕಿದ್ರಲ್ಲ, ಅವ್ರು ಸ್ವಲ್ಪ ಮಾತಾಡಿದ್ರು. ಬರ್ರಿ ಇವಾಗ ದರ್ಶನ ಮಾಡಿಸ್ತೀನಿ. ಬಟ್ ದರ್ಶನ ಮಾಡೋಕಿನ ಮುಂಚೆಗೆ ಹೇಳ್ಬಿಡ್ತೀನಿ, ಇಲ್ಲಿ ದೇವಸ್ಥಾನ ಬಾಗಿಲು ಹಾಕಿತ್ ನೋಡ್ರಿ. ಯಾಕಂದ್ರ ನಾವ್ ಬರೋದು ಸಾಯಂಕಾಲ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ಪರವಾಗಿಲ್ಲ, ನಾವ್ ದೇವಸ್ಥಾನ ಬಾಗ್ಲ ಹಾಕ್ಲಿ ಕಿಲಿ ಹಾಕ್ಲಿ ದೇವ್ರ ದರ್ಶನ ಆದ್ರೂ ಹೆಂಗಾದ್ರೂ ಮಾಡ್ತೀವಿ. ಇಲ್ಲೇನ್ ಸಣ್ಣ ಸಣ್ಣ ಕಿಂಡಿ ಕಾಣ್ತಾವ ನೋಡ್ರಿ, ಇದ್ರೊಳಗ ಒಂಚೂರ್ ಕ್ಯಾಮ್ರಾ ಸಿಗಿಸಿ ನಿಮಗ್ ದರ್ಶನ ಮಾಡಿಸ್ಬಿಡ್ತೀನಿ ನಾನು. ಇಲ್ಲಿಂದ ನಮಸ್ಕಾರ ಮಾಡ್ಕೊಂಡ್ಬಿಡ್ರಿ. ಇಲ್ಲಿಂದ ಬಸವಣ್ಣ ಏನೈತಲ್ಲ ನಮ್ ಜೊತೆನ ನಿಮ್ಗೂ ಸಹ ಏನೈತಲ್ಲ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ಬರ್ರಿ. ಇಲ್ಲಿ ಸ್ವಲ್ಪ ದೇವಸ್ಥಾನ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಟೈಮ್ ಬಂದು 6 ಗಂಟೆ ಆಗಿತ್ತು. ಸೊ ಆ ಟೈಮ್ನೊಳಗ ಮತ್ತ 6, 6:30 ಆಗಿತ್ ಬಿಡ್ರಿ. ಆ ಟೈಮ್ನಾಗ ಯಾವ ದೇವಸ್ಥಾನ ತೆಗ್ದಿರ್ತಾವ ನೋಡ್ರಿ. ಹಂಗಾಗಿ ಯಾವ್ದೋ ದೇವಸ್ಥಾನ ತೆಗ್ದಿದ್ದಿಲ್ಲ, ಕೀಲಿ ಹಾಕಿದ್ರ ನಾವ್ ಹೊರಗಡೆಯಿಂದ ದರ್ಶನ ಮಾಡ್ಕೊಂಡ್ವಿ.
ಅದಾವು ಮೀನ್ ಅದಾವು.
ಬಾವೆ ಮೀನ್ ನೀರ್ ಕೇಳಿದ್ ನಾ ಮೀನ್.
ಅದಾವ ಮೀನ್. ಅದ ನೀರ್ನು ಅದಾವ, ಬರ್ರಿ. ಫೋನ್ ಗಟ್ಟಿ ನೋಡ್ಕೊಂಬರ್ ಬರ್ರಿ ಬಾವಿ.
ಇಲ್ಲಿ ಬಾಳ ಒಂದ್ ದೊಡ್ಡ ಬಾವಿ ಐತಿ, ಬರ್ರಿ ಇವಾಗ ನಾನ್ ನಿಮಗೂ ತೋರಿಸ್ತೀನಿ ಅಂತ.
ಅಪ್ಪ ಹುಡುಗರ್ ಕರ್ಕೊಂಡ್ ಹೋಗ್ಬೇಡ ಅಪ್ಪ.
ಬಾವಿ ಏನ್ ವಿಶೇಷ ಐತಂದ್ರ, ಯಾಕಂದ್ರ ನಮಗ್ ಯಾವಾಗ ಗೋವಾ ಸೇರಿದ್ರಿ ಅವಾಗಿಂದ ಈ ಕೆರಿ, ಬಾವಿ, ಹಳ್ಳ ಎಲ್ಲಾನು ಒಂದ್ ರೀತಿ ವಿಶೇಷವಾಗಿ ಕಾಣಿಸುತ್ತ. ಮೊದ್ಲಿನ ಕಾಲದ ಬಾವಿ ನೋಡ್ರಿ, ಫುಲ್ ಏನೈತಲ್ಲ ಕಲ್ಲೊಳಗ ಕಟ್ಬಿಟ್ಟಾರ. ಮತ್ ಇಲ್ಲಿ ಏನೋ ಸೇಫ್ಟಿ ಐತಿ, ಹೆದ್ರಿಕೇನಿಲ್ಲ. ಯಾಕಂದ್ರ ಎಲ್ಲಾ ಕಡೆ ಮಕ್ಳು ಏನಾದ್ರು ಆ ಕಡೆ ಈ ಕಡೆ ಹನ್ನಿಕ್ ಹಾಕ್ಬಾರ್ದಂತ ಫುಲ್ ಪ್ಯಾಕ್ ಮಾಡ್ಬಿಟ್ಟಾರ ನೋಡ್ರಿ. ಈ ನೀರ್ ಕಾಣ್ತಿದ್ದಾಗ ನನಗ್ ಒಂದ್ ವಚನ ನೆನಪಾಯ್ತು, ಹೇಳ್ಬಿಡ್ತೀನಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಬಸವಣ್ಣ ಅಂದ ತಕ್ಷಣ ವಚನಗಳು ಏನೈತಲ್ಲ ಹಂಗ ತಾನಾಗೆ ಬಂದ್ಬಿಡ್ತಾವು. ಬಟ್ ಇದು ಬಾಳ ಸಣ್ಣ ವಿಡಿಯೋ ಐತಿ. ನಮ್ಮ ಅಕ್ಕಂದ ಮನಿ ದೇವ್ರು ಬಸವಣ್ಣ ನೋಡ್ರಿ. ಆದ್ರ ಅವ್ರು ಅವಾಗ ಅವಾಗ ಬಾಗೇವಾಡಿಗೆ ಹೋಗ್ತಾರ, ಅಂದ್ರ ಅಮಾವಾಸಿ ಹುಣ್ಣಿಮೆ ದೊಡ್ಡ ದೊಡ್ಡ ಏನಾದ್ರು ಬಂದಾಗ. ಬಟ್ ಅವ್ರ ಊರೊಳಗ ಏನೈತಲ್ಲ ಕಳ್ಳಿಗುಡ್ದೊಳಗ ಬಸವಣ್ಣನ ದೇವಸ್ಥಾನ ಐತ್ ನೋಡ್ರಿ. ನಾರ್ಮಲ್ ಆಗಿ ಅವಾಗ ಇಲ್ಲೇ ಇಲ್ಲೇ ವಿಸಿಟ್ ಮಾಡ್ತಿರ್ತಾರ. ಬಟ್ ನಾವು ಅವಾಗ ಅವಾಗ ಬಂದ್ ಹೋಗ್ತಿರ್ತೀವಿ. ಬಟ್ ಯಾವಾಗ ಚಾನಲ್ ಸ್ಟಾರ್ಟ್ ಮಾಡಿದೆ ಅವಾಗಿಂದ ನಂಗ್ ಬರಕ್ ಆಗಿದ್ದಿಲ್ಲ. ಜಸ್ಟ್ ಇಲ್ಲಿಗ್ ಬಂದ್ವಿ. ನಿಮಗ್ ಹಿಂದಿನ ವಿಡಿಯೋದಾಗ ಹೇಳಿದ್ನಲ್ಲ ನಾನು, ಒಂದ ದಿನಕ್ಕ ಎಲ್ಲಾ ವಿಡಿಯೋ ಯಾವ್ಯಾವ ಊರ್ ಅಡ್ಡಾಡಿ ತೋರಿಸ್ತೀನಿ ಅಂತೇಳಿ. ಬಟ್ ಇದು ಬಂದು ಫೈನಲ್ ಊರ್ ನೋಡ್ರಿ. ಅಂದ್ರೆ ಇಲ್ಲಿಗೆ 5 ದೇವಸ್ಥಾನ ಆದವು, ಇಲ್ಲಿಗೆ ಮುಗೀತು ಫೈನಲ್ ಆಗಿ. ಯಾಕಂದ್ರ ನಾ ನಿಮಗ್ ಹುಲ್ಗೆಮ್ಮನ್ ಕೊಳ್ಳಗ್ ಹೋದ್ನೆಲ್ಲ ಅವತ್ತಿಂದಾನೇ ಏನ್ ಕಂಟಿನ್ಯೂ ವಿಡಿಯೋ ಹಾಕಿನಿ, ಸೇಮ್ ಡ್ರೆಸ್ ಒಳಗ ನೋಡಿರ್ ನೀವು ನಮ್ಮನ್ನ, ನಿಮಗೊಂದ್ ಕನ್ಫ್ಯೂಸ್ ಆಗ್ಬಿಡತ್ತ. ವಿಡಿಯೋ ಏನೋ ದಿನ ದಿನ ಬರಾಕತ್ತಾವ, ಬಟ್ ಹಾಕಿರೋ ಬಟ್ಟಿ ಸೇಮ್ ಅದಾವ ಅಂತ ಹೇಳಿ. ಒಟ್ಟು ಊರ್ ಕಡೆ ಹೋದ್ರ ನಮ್ ಉತ್ತರ ಕರ್ನಾಟಕ ಕಡೆ ನೋಡುವಂತ ಸ್ಥಳ ಬಾಳ್ ಅದಾವ ನೋಡ್ರಿ. ಮತ್ತ ಬಾಳ್ ದೂರ್ ದೂರ ಅಂತ ಏನು ಇಲ್ಲ. ನೀವ್ ಒಂದ್ಸರಿ ಏನೈತಿಲ್ಲ ಬೆಳಗ್ಗೆ ಮನಿಯಿಂದ ಹೊರಗ್ ಹೋದ್ರ ಸಾಯಂಕಾಲ ನಟಿಗೆ ಒಂದ್ 4ರಿಂದ 5 ಪ್ಲೇಸ್ ಆರಾಮಾಗಿ ನೋಡ್ಬೋದು. ಇವಾಗ ಜಸ್ಟ್ ನಾವ್ ಒಂದ್ 5 ದೇವಸ್ಥಾನದ ದರ್ಶನ ಮಾಡ್ಕೊಂಡ್ವಿ. ನೋಡಿದ್ರಲ್ಲ ಎಲ್ಲಾನು, ಮತ್ತ ಆರಾಮಾಗಿ ಕುತ್ಕೊಂಡು ನಿಂತ್ಕೊಂಡು ಉಣ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡ್ ಬಂದ್ವಿ. ಒಂದ್ ದಿನಕ್ಕ ಮಿನಿಮಮ್ 4ರಿಂದ 5 ದೇವಸ್ಥಾನ ಸುತ್ತಾಡ್ಬೋದು. ಯಾರ ಉತ್ತರ ಕರ್ನಾಟಕ ಬರ್ರಿ, ಆರಾಮಾಗಿ ಏನೈತಿಲ್ಲ ಟೂರ್ ಮಾಡ್ಕೊಂಡ್ ಹೋಗ್ರಿ.
ಬಜ್ಜಿ ಮಾಡ್ಸಾರ ಎಲ್ಲಿ ಹೋದಾರ ಅವ್ರು?
ಎಲ್ಲದ ಮತ್ತೆ ಬಜ್ಜಿ ಮಾಡಿಸ್ತೀನಿ ಅಂದ್ರ
ಹ್ಞೂ, ಆಗ ಇಲ್ಲೇ ಅದಾನ.
ವಿಷಪ್ಪ ಕೇಳಿ ಹೆಂಗ ಅನ್ಬೇಡ ಅವ್ನ ಕಣ್ಣೆಲ್ಲ ಅಲ್ಲೇ.
ಅಲ್ಲಿ ಹೋಕ್ಕಿರಿ.
ಜಸ್ಟ್ ಈಗ ಇಲ್ಲಿಂದ ನೋಡ್ರಿ, ಅಲ್ಲಿಂದ ಬಜ್ಜಿ ಅನ್ಕೊಂಡ್, ಯಾಕಂದ್ರ ಹೋಟೆಲ್ಗೆ ಹೋದ್ರ ಸುಸ್ತಕ್ಕ ಹುಡುಗರೆಲ್ಲ ಅಂತೇಳಿ. ಮೊದ್ಲ ಸುಸ್ತಾಗಿದ್ರಲ್ಲ, ಇನ್ ಅಲ್ಲಿ ಕುಂದ್ರದ್ ಬೇಡ, ಮನಿಗ್ ಹೋಗ್ಬಿಟ್ರ ಆರಾಮಾಗಿ ಕುತ್ಕೊಂಡ್ ತಿಂತಾರ ಅಂತೇಳಿ ಜಸ್ಟ್ ಅಲ್ಲಿಂದ ಬಜ್ಜಿ ಚುಮ್ಮರಿ ತಗೊಂಬಂದ್ರ ಮನಿಯೊಳಗೇನ್ ತಿನ್ನಾತಾರ. ಈ ಸಲ ಗುಳಗುಡ್ದಾಗ ಇನ್ನೊಂದ್ ಫೇಮಸ್ ಅಂದ್ರೆ ಇಲ್ಲಿ ಏನ್ ಕಾಣಿಸುತ್ತಾವ ಇವು ಏನ ಬೆಂಕಿ ಚುಮ್ಮರಿ ಅಂತ ಫೇಮಸ್ ಆಗ್ಬಿಟ್ಟಿತ್ತು. ಹಂಗಾಗಿ ನಮ್ ತಮ್ಮ ತಗೊಂಬಂದಿದ್ದ. ಬಟ್ ಅಷ್ಟ ತಿಂದ್ರೆ ಏನೈತ್ಲ ಹೊಟ್ಟೆ ಬೆಂಕಿ ಅಷ್ಟ ಹತ್ತು ಅಷ್ಟ ಖಾರ ಇರ್ತಾವು, ಬಟ್ ಟೇಸ್ಟ್ ಆಗಿರ್ತಾವ. ಟೇಸ್ಟ್ ಹೇಳ್ಬೇಕಂದ್ರ ಬೆಸ್ಟ್ ಇದ್ವು. ಇವತ್ತಿನ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಏನಾದ್ರೂ ಇಷ್ಟ ಆದ್ರ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್.